ಮಿತ್ರರೇ ನಮಸ್ಕಾರ. ಇಂದಿನ ದಿನಗಳಲ್ಲಿ ಮನೆಯ ಮಕ್ಕಳಿಗೆ ಅಥವಾ ಇಂದಿನ ವಿದ್ಯಾರ್ಥಿಗಳಲ್ಲಿ ನಾವು ಮಹಾಭಾರತ ಎಂದರೇನು ಅಥವಾ ಭಗವದ್ಗೀತೆ ಎಂದರೇನು, ಮಹಾಭಾರತದಲ್ಲಿ ಯಾರೆಲ್ಲ ಪಾತ್ರಧಾರಿಗಳಿದ್ದಾರೆ, ಹಾಗೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಪಾತ್ರ ಏನು ಅಂತ ನಾವೇನಾದರೂ ಪ್ರಶ್ನೆಯನ್ನು ಕೇಳಿದ್ರೆ ಬಹುಶಃ ಇಂದಿನ ಮನೆಯ ಮಕ್ಕಳಿಗೆ ಅದಕ್ಕೆ ಉತ್ತರ ಗೊತ್ತಿರುವುದಿಲ್ಲ ಮಿತ್ರರೇ. ನೋಡಿ, ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಮಹಾಭಾರತವನ್ನು ಅಥವಾ ಭಗವದ್ಗೀತೆಯನ್ನು ಅಧ್ಯಯನ ಮಾಡುವುದಕ್ಕಿಂತ ಪೂರ್ವದಲ್ಲಿ ಭಗವದ್ಗೀತೆಯಲ್ಲಿ ಬರುವಂತಹ ಧ್ಯಾನ ಶ್ಲೋಕಗಳನ್ನು ನಾವೆಲ್ಲರೂ ಕೂಡ ಅಧ್ಯಯನ ಮಾಡಲೇಬೇಕು. ನೋಡಿ, ಧ್ಯಾನ ಶ್ಲೋಕವೊಂದರಲ್ಲಿ ಇಡೀ ಮಹಾಭಾರತದಲ್ಲಿ ಬರುವಂತಹ ಎಲ್ಲ ಪಾತ್ರಧಾರಿಗಳನ್ನೂ ಕೂಡ ನಮ್ಮ ವ್ಯಾಸಮುನಿಗಳು ಎಷ್ಟು ಸುಂದರವಾಗಿ ವಿವರಿಸಿದ್ದಾರೆ ಗೊತ್ತೇ? ಭೀಷ್ಮ ದ್ರೋಣತಟ ಜಯದ್ರಥ ಜಲ ಗಾಂಧಾರ ನೀಲೋತ್ಪಲ ಶಲ್ಯ ಗ್ರಾಹವತಿ ಕೃಪೇಣ ವಹಿನಿ ಕರ್ಣೇನ ವೇಲಾಕುಲ ಅಶ್ವತ್ಥಾಮ ವಿಕರ್ಣ ಘೋರ ಮಕರ ದುರ್ಯೋಧನಾವರ್ತಿನಿ ಸೋತ್ತೀರ್ಣ ಕಲು ಪಾಂಡವೈರಣ ನದಿ ಕೈವರ್ತಕ ಕೇಶವ. ಅಂದರೆ ಅರ್ಥ ಏನು ಗೊತ್ತೇ? ಭೀಷ್ಮ ದ್ರೋಣರೇ ದಡಗಳು, ಮಧ್ಯದಲ್ಲಿ ನಿಂತಿರುವ ನೀರೇ ಜಯದ್ರಥ, ಗಾಂಧಾರ ರಾಜನೇ ಮಧ್ಯದಲ್ಲಿ ನಿಮಿರು ನಿಂತಿರುವ ಕರಿಯ ಬಂಡೆ, ಶಲ್ಯನೇ ಮೊಸಳೆ, ಕೃಪನೇ ಪ್ರವಾಹ, ಕರ್ಣನೇ ಭಯಾನಕವಾಗಿ ಅಪ್ಪಳಿಸುವ ಅಲೆ, ಅಶ್ವತ್ಥಾಮ ಮತ್ತು ವಿಕರ್ಣರು ಭಯಾನಕವಾದ ಮಕರ ಮತ್ತು ದುರ್ಯೋಧನನೇ ಸುಳಿ. ಇಂತಹ ರಣ ನದಿಯನ್ನು ದಾಟಿದವರು ಪಾಂಡವರು. ಅದನ್ನು ದಾಟಿಸಿರುವಂತಹ ಅಂಬಿಗನೇ ಶ್ರೀಕೃಷ್ಣ ಪರಮಾತ್ಮ. ಏನ್ರಿ ಅದು, ಎಷ್ಟು ಅದ್ಭುತವಾಗಿ ಒಂದು ಧ್ಯಾನ ಶ್ಲೋಕದಲ್ಲಿ ಇಡೀ ಸಂಪೂರ್ಣ ಮಹಾಭಾರತದಲ್ಲಿ ಬರುವಂತಹ ಎಲ್ಲ ಪಾತ್ರಧಾರಿಗಳನ್ನೂ ಕೂಡ ಎಷ್ಟು ಸುಂದರವಾಗಿ ನಮ್ಮ ವ್ಯಾಸಮುನಿಗಳು ಪರಿಚಯಿಸಿಕೊಟ್ಟಿದ್ದಾರೆ ಅಲ್ವೇ?